ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new vlog. So ಇವತ್ತು ಕೂಡ ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಾಗಿ ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ಗೊತ್ತಿಲ್ಲ, ತುಂಬ ನಿಧಾನವಾಗಿ ಮಾತಾಡ್ತಾ ಇದ್ದೀನಿ, ಯಾಕಂದರೆ ಕ್ಯಾಮ್ರಾ ದೂರದಲ್ಲಿ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ, ಅದಕ್ಕೋಸ್ಕರ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಕೂಡ ರ್ಯಾಂಡಮ್ ಆಗಿ ಹಾಗೆ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಯಾವ ಡಿಸೈನ್ ಹಾಕ್ತೀನಿ, ಯಾವ ಬ್ಲೌಸ್ನ ಸ್ಟಿಚ್ ಮಾಡ್ತೀನಿ, ಅದನ್ನು ಕೂಡ ತೋರಿಸ್ತಾ ಹೋಗ್ತೀನಿ ನಿಮಗೆ. ಸೊ ಇವತ್ತು ಅರ್ಜೆಂಟಾಗಿ ಎರಡು ಬ್ಲೌಸ್ ಕೊಡಲೇಬೇಕು, ಏನೋ ಫಂಕ್ಷನ್ ಇದೆ ಅಂತ ಹೇಳಿದ್ದಾರೆ. 4 ಗಂಟೆಗೆ ಬರ್ತೀನಿ ಅಂತ ಹೇಳಿದರೆ ಒಂದು ಬ್ಲೌಸು ಕಂಪ್ಲೀಟ್ ಆಗಿದೆ, ನಿನ್ನೆನೇ ಕಂಪ್ಲೀಟ್ ಆಗಿತ್ತು. ಸೊ ಇವತ್ತು ಸ್ವಲ್ಪ ಮಾರ್ನಿಂಗೇ ಹೆಲ್ತ್ ಪ್ರಾಬ್ಲಮ್ ಆಗಿಬಿಟ್ಟು ನಾನು ಇವತ್ತು ಶಾಪ್ ಓಪನ್ ಮಾಡ್ತೀನೋ ಇಲ್ವೋ ಅನ್ನೋ ಥರ ಆಗಿತ್ತು. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡಿ ಸ್ವಲ್ಪ ಸುಧಾರಿಸ್ಕೊಂಡು ಫ್ರೆಶ್ ಆಗಿ ಸ್ನಾನ ಮಾಡಿಕೊಂಡು ಸೊ ಇವಾಗ ಶಾಪಿಗೆ ಬಂದಿದ್ದೀನಿ. ಕರೆಕ್ಟಾಗಿ 12:30 ಆಗಿದೆ, ಇವಾಗ ಶಾಪ್ಗೆ ಬಂದಿದ್ದೀನಿ. ಇವಾಗ ನವೀನ್ ಅವ್ರು ಫ್ರಂಟು ಬ್ಯಾಕು ಮುಗಿಸ್ಬಿಟ್ಟು ಹೋಗಿದ್ದಾರೆ ಡ್ಯೂಟಿಗೆ. ಸೊ ಬೆಳಗ್ಗೆನೇ ಹೋದ್ರು ಅವ್ರು. ನಾರ್ಮಲಾಗಿ ಸಿನಿಮಾ ಹೋಗೋ ಟೈಮಿಗೆ ಹಾಫ್ ಆನ್ ಅವರು ಡಿಫ್ರೆನ್ಸ್ ಇರುತ್ತೆ ಅಷ್ಟೇ. ಅವ್ರು 9 ಗಂಟೆಗೆ ಹೋಗ್ಬಿಡ್ತಾರೆ. ಸೊ ಇವಳು 9:30 10 ಗಂಟೆಗೆ ಹೋಗ್ತಾಳೆ. ಸೊ ಇಷ್ಟು ಡಿಫ್ರೆನ್ಸ್ ಇರುತ್ತೆ ಟೈಮ್ ಅವರಿಬ್ರಿಗೂ ಸಹ. ಸೊ ರೆಗ್ಯುಲರಾಗಿ ಅವರೇ ಬಿಟ್ಬಿಟ್ಟು ಹೋಗ್ತಾಯಿದ್ರು, ಹಾಫ್ ಆನ್ ಅವರ್ ಬೇಗನೆ ಕರ್ಕೊಂಡು ಹೋಗ್ತಾಯಿದ್ರು. ಬಟ್ ಇವತ್ತು ಲೇಟ್ ಆಯಿತು, ಎದ್ದೇಳೋದು ಸಹ ಲೇಟ್ ಆಯಿತು, ಎಲ್ಲನೂ ಸಹ ಲೇಟ್ ಆಯಿತು. ಬೆಳಗ್ಗೆ ಎದ್ಬಿಟ್ಟು ನಾನು ಕೂಡ ಒಂದು ಬ್ಲೌಸ್ ಸ್ಟಿಚ್ ಮಾಡಿ ಇಟ್ಬಿಟ್ಟು ನೈಟ್ ಕೂಡ ಒಂದು ಬ್ಲೌಸ್ ಸ್ಟಿಚ್ ಮಾಡಿದೆ, ಅದು ಇನ್ನೊಂದು ವಿಡಿಯೋದಲ್ಲಿ ಬರುತ್ತೆ. ಸೊ ಸ್ಟಿಚ್ ಮಾಡಿ ಇಟ್ಬಿಟ್ಟು ನಾವು ಮಲ್ಕೊಳೋ ಅಷ್ಟರೊಳಗಡೆ 1:30 ಆಯಿತು. ನವೀನವ್ರು ಕೂಡ ಎದ್ದೇ ಇದ್ರು ಪಾಪ, ಅಷ್ಟೊತ್ತೂ ಸಹ ಡಿಸೈನ್ ಸ್ವಲ್ಪ ಕಳಿಸೋದಿತ್ತು ಅಂತ ಹೇಳ್ಬಿಟ್ಟು ಎದ್ದೇ ಇದ್ರು. ಅದನ್ನು ಎಲ್ಲ ಅವ್ರಿಗೂ ಸಹ ಎಲ್ಲನೂ ಮುಗಿಸ್ಕೊಂಡು ಸೊ ಲೇಟಾಗಿ ಆಲ್ಮೋಸ್ಟ್ ಲೇಟೇ ಆಯಿತು. ಅವರು 6:30ಗೆ ಎದ್ರು. ಸೊ ನಾನು ಕೂಡ ಸೇಮ್ ಟೈಮಿಗೆ ಎದ್ದಿದ್ದು. ಬಟ್ ನನಗೆ ಏನು ಅಂತಂದರೆ ಈ ತಲೆನೋವು ಬರುತ್ತೆ ಅಂತಂದರೆ ಫಸ್ಟ್ ತಲೆ ಸುತ್ತ ಬಂದು ಆಮೇಲೆ ಕಣ್ಣೆಲ್ಲ ಮಂಜಗಾಗುತ್ತೆ, ಅದಾದಮೇಲೆ ಬ್ಲಿಂಕ್ ಆಗ್ತಾ ಇರುತ್ತೆ ಕಣ್ಗಳು. ಅದಾದಮೇಲೆ ಅದು ಕ್ರಮೇಣ ಬ್ಲಿಂಕ್ ಆಗೋದು ಕಮ್ಮಿ ಆಗ್ತಾ ಆಗ್ತಾ ತಲೆನೋವು ಜಾಸ್ತಿ ಆಗುತ್ತೆ. ಸೊ ಈ ಥರ ಆಗುತ್ತೆ. ಅದೇನಕ್ಕೆ ಹಂಗಾಗುತ್ತೋ ಗೊತ್ತಿಲ್ಲ, ಫುಲ್ಲು ವಾಮಿಟಿಂಗ್ ಇರುತ್ತೆ, ಆ ಥರ ಇರುತ್ತೆ. ಅದೇನಕ್ಕೆ ಹಂಗಾಗುತ್ತೆ ನನಗೆ ಇದುವರೆಗೂ ಸಹ ಗೊತ್ತಿಲ್ಲ. ಸೊ ಡಾಕ್ಟ್ರ್ ಹತ್ರ ಕೇಳಿದಾಗ ಇದು ಸ್ವಲ್ಪ ನಿಮ್ಗೆ ಏನಾದರೂ ಒಂದು ವಿಷಯ ನಿಮ್ಗೆ ಇಷ್ಟ ಆಗಲಿಲ್ಲ, ಅದು ನಿಮ್ಮ ಮೈಂಡಿಗೆ ಟ್ರಿಗರ್ ಮಾಡಿದ್ರೆ ನಿಮ್ಗೆ ಆ ವಿಷಯ ಇಷ್ಟ ಆಗದೆ ಇರೋ ಥರ ಇದ್ದರೆ ಈ ಥರ ಆಗುತ್ತೆ ನಿಮಗೆ, ಅದು ಮೈಗ್ರೈನ್ ಅಂತ ಹೇಳಿದ್ರು. ಮೈಗ್ರೈನ್ ನನಗೇನೋ ಅದೇನಂತಲೇ ಗೊತ್ತಾಗಲಿಲ್ಲ ನನಗೆ. ಸೊ ಆದಷ್ಟು ಟೆನ್ಷನ್ ಮಾಡ್ಕೊಳ್ಳೋದನ್ನು, ಆಗದೇ ಇರೋಂತಹ ವಿಷಯಗಳನ್ನು ದೂರ ಇಡಲಿಕ್ಕೆ ನಾನು ಕೂಡ ಟ್ರೈ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಹಾಗೆ ನಿಮ್ಮ ಡಿಸೈನ್ ಕೂಡ ತೋರಿಸ್ತಾ ಹೋಗ್ಬಿಡ್ತೀನಿ. ಇದು ಫ್ರಂಟು ಬ್ಯಾಕು ಮಾತ್ರನೇ ಆಗಿರೋವಂಥದ್ದು ಡಿಸೈನು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಇದು ನಿಮಗೆ 600 ರುಪೀಸ್ಗೆ ಆಗುತ್ತೆ. ಸೊ ಇಲ್ಲಿ ನಾನು 500 ರುಪೀಸ್ಗೆ ಜಸ್ಟ್ ಬುಟ್ಟನ ಕೊಟ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ಇವರು ನನಗೆ 600 ಆದರೂ ಪರವಾಗಿಲ್ಲ, ಬಾರ್ಡ್ರ್ ಲೈನು ಬುಟ್ಟ ಎರಡು ಬರಲಿ ಅಂತ ಹೇಳಿದ್ರು. ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ದಾರೆ. ಸೊ ಇಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ಬುಟ್ಟ ಬಂತು ಅಂತಂದರೆ, ಇಲ್ಲಿ ಬಾರ್ಡ್ರ್ ಲೈನ್ ಬಂತು ಅಂದರೆ ಈ ಬಾರ್ಡ್ರ್ ಏನಾಗಿದೆ ಹೈಲೈಟ್ ಆಗೋದಿಲ್ಲ, ಅಷ್ಟೊಂದು ಚೆನ್ನಾಗಿ ಕೂಡ ಕಾಣಿಸೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಬಾರ್ಡ್ರ್ ಲೈನ ಲೆಸ್ ಮಾಡಿಬಿಟ್ಟು ಇಲ್ಲಿ ಬುಟ್ಟ ಹಾಕ್ತೀನಿ, ಅದು ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನಾವೇನೋ 100 ರೂಪಾಯಿಗೋಸ್ಕರ ನಾನು ಚೆನ್ನಾಗಿ ಕಾಣದೇ ಇರೋ ಥರ ಹೆಂಗೋ ಒಂದು ನಮಗೆ ದುಡ್ಡು ಬರುತ್ತಲ್ಲ ಅಂತ ಡಿಸೈನ್ ಹಾಕ್ಲಿಕ್ಕೆ ಆಗೋದಿಲ್ಲ. ಸೊ ಕಸ್ಟಮರ್ಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು, ಸೊ ನಮಗೂ ಕೂಡ ಇಷ್ಟ ಆಗಬೇಕು, ಕಸ್ಟಮರ್ಗೆ ಇಷ್ಟ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಡಿಸೈನ್ ಬಂದ್ಬಿಟ್ಟು ಈ ಥರ ಬಂದಿದೆ.
ಸೊ ಈ ಥರ ಇದೆ, ಫುಲ್ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಇದೆ, ನೋಡ್ತಾ ಇರ್ಬೋದು. ಸೊ ನಾನು ಬ್ಯಾಕ್ ಕ್ಯಾಮ್ರಾದಲ್ಲೇ ತೋರಿಸ್ತೀನಿ ನಿಮಗೆ, ಯಾಕಂದರೆ ಕರೆಂಟ್ ಬೇರೆ ಹೋಗಿದೆ, ಅಷ್ಟೊಂದು ಬೆಳಕು ಕಾಣಿಸ್ತಾ ಇಲ್ಲ, ಕತ್ಲೆ ಕತ್ಲೆ ಅನಿಸ್ತಾ ಇದೆ. ನಾನು ಬ್ಯಾಕ್ ಕ್ಯಾಮ್ರಾದಲ್ಲೇ ತೋರಿಸ್ತಾ ಹೋಗ್ತೀನಿ ನಿಮಗೆ ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು ಡಿಸೈನ್ನ. ಸೊ ಈ ವ್ಲಾಗ್ನ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಬರುತ್ತೆ. ಬೇಗ ಅಲ್ಲದೆ ಇದು ಸಹ ನಿಮಗೆ ಸಿಗೋ ಫ್ರೀ ಟೈಮಲ್ಲಿ ವಿಡಿಯೋ ನೋಡಿ ನಮಗೂ ಕೂಡ ಸಪೋರ್ಟ್ ಮಾಡಿ. ಸೊ ಹಾಗೆ ಇನ್ನೊಂದಷ್ಟು ಜನ ಹೊಸದಾಗಿ ನನಗೆ ಸಬ್ಸ್ಕ್ರೈಬರ್ ಆಗ್ತಾ ಇದ್ದೀರಾ. ಸೊ ಅವರು ಕೂಡ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ, ನಿಮ್ಗೆ ಕೂಡ ಸ್ವಲ್ಪನಾದರೂ ಇನ್ಫಾರ್ಮೇಟಿವ್ ಅನಿಸಿದರೆ, ಡಿಸೈನ್ ಇಷ್ಟ ಆಗಿದ್ದರೆ, ಸೊ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇನ್ನೂ ಯಾವ ಥರ ವೀಡಿಯೋ ಮಾಡಬೇಕು ಅಂತ ಹೇಳಿ. ಬಟ್ ವಿಡಿಯೋ ಯಾವ ಥರ ಮಾಡಬೇಕು ಅನ್ನೋದಕ್ಕೆ ಒಂದು ಲೀಸ್ಟೇ ಇದೆ. ಹೇಳಬೇಕಂದ್ರೆ ಚಿಕ್ಕ ಮಷಿನ್ ಬಗ್ಗೆ ವಿಡಿಯೋ ಮಾಡಿ ಅಂತೀರಾ, ದಾರ ಕಟ್ಟಾಗುತ್ತೆ ಅದ್ರ ಬಗ್ಗೆ ವಿಡಿಯೋ ಮಾಡಿ ಅಂತೀರಾ. ಸೊ ಎಲ್ಲ ವಿಡಿಯೋನೂ ಸಹ ಮಾಡಬೇಕು, ಬಟ್ ನಮಗೂ ಕೂಡ ಟೈಮ್ ಬೇಕು. ಯಾಕಂದರೆ ಇವಾಗ ಚಿನಿಮಾ ಸ್ಕೂಲ್ಗೆ ಹೋಗ್ತಾ ಇರೋದ್ರಿಂದ ನನಗೆ ಟೈಮ್ ಹೆಂಗೆ ಮೇಂಟೈನ್ ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ, ತಲೆನೇ ಓಡ್ತಾ ಇಲ್ಲ ನನಗೆ. ಸೊ ಸ್ವಲ್ಪ ನಾನು ಕೂಡ ಅಡ್ಜಸ್ಟ್ ಆಗ್ತಾ ಇದ್ದೀನಿ ಆ ಒಂದು ಲೈಫ್ಗೆ. ಈಗ ಎಷ್ಟು ದಿನ ಮಗು ಹುಟ್ಟಿದ ಮೇಲೆ ಆಯಿತು, ಚಿನಿಮಾ 3 ವರ್ಷ ಆಗಿದ್ದು ಆಯಿತು. ಇವಾಗ ಏನಾಗಿದೆ ಅಂದರೆ ನಮ್ಮ ಜೊತೆ ಆಡ್ಕೊಂಡು ಬೆಳ್ಕೊಂಡಿದ್ದು ಹುಡುಗಿ ಇವಾಗ ಸಡನ್ನಾಗಿ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ ಅಂದರೆ ಆ ಟೈಮಿಗೆ ನಾವು ಕೂಡ ಅಡ್ಜಸ್ಟ್ ಆಗಲೇಬೇಕು. ನಾನು 10 ಗಂಟೆಗೆ ಎದ್ರೂ ಏ ನನಗಂತ ಕಾಯೋರು ಯಾರೂ ಇಲ್ಲ ಬಿಡಪ್ಪ, ಊಟ ಮಾಡೋ ಊಟ ಅಡುಗೆ ಮಾಡ್ಕೊಡೋನೋರು ಯಾರೂ ಇಲ್ಲ ಬಿಡಪ್ಪ ಅಂತ ಅಂದ್ಕೊಂಡಿದ್ದೆ ನಾನು. ಬಟ್ ಇವಾಗ ಅವಳಿಗೆ ಅಂತಲೇ ಸಪ್ರೇಟ್ ಅಡುಗೆ, ಸಪ್ರೇಟ್ ಟಿಫನ್ ಬಾಕ್ಸ್ ಎಲ್ಲನೂ ಸಹ ಮಾಡಿ ಕಳಿಸ್ಬೇಕು. ಆ ಟೈಮಿಗೆ ಅಡ್ಜಸ್ಟ್ ಆಗಲಿಕ್ಕೆ ನನಗೂ ಕೂಡ ಟೈಮ್ ಬೇಕು. ಸೊ ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗ್ತಾ ಇದೆ ವಿಡಿಯೋ ಮಾಡೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮಾತಾಡ್ತಾ ಇದ್ದರೆ ಮಾತಾಡ್ತಾನೆ ಇರ್ತೀನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ಡಿಸೈನ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳಿಬಿಟ್ಟು. ಈ ಕಲರೇ ಒಂಥರ ನನಗೆ ಈ ಕಲರ್ ತುಂಬ ಇಷ್ಟ ಹೇಳಬೇಕು ಅಂದರೆ. ಅದರಲ್ಲೂ ಗ್ರೀನ್ ಕಾಂಬಿನೇಷನ್ ಬಂದಿದೆ, ನಿಜವಾಗ್ಲೂ ಸಹ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಡಿಸೈನ್ ಟೋಟಲಿ ಓವರಾಲ್ ಈ ಥರ ಕಾಣಿಸ್ತಾ ಇದೆ. ನಾನಿಲ್ಲಿ ಬಾರ್ಡ್ರನ್ನು ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ಅವ್ರು ತುಂಬ ನಾರ್ಮಲ್ಲು ದಪ್ಪ ಇದ್ರೂ ಸಹ ಅವ್ರದ್ದು ಲೆಂತ್, ಬಾಡಿ ಲೆಂತ್ ಬಂದುಬಿಟ್ಟು 17 ಇದೆ. ಸೊ ನನಗೆ ಬ್ಲೌಸು ಆಗದೇ ಇರೋ ಕಾರಣ ನಾನಿಲ್ಲಿ ಬಾರ್ಡ್ರನ್ನು ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬಟ್ ಬಾರ್ಡ್ರ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ ಬಾರ್ಡ್ರು. ಕೆಲವೊಂದು ಬಾರ್ಡ್ರ್ನಲ್ಲಿ ಜರಿ ಏನಾಗಿದೆ ಅಂದರೆ ಈ ಥರ ಹಿಗ್ಗಿದ್ರೆ ಹಾಗೆ ಬಂದುಬಿಡುತ್ತೆ. ಬಟ್ ಇದು ತುಂಬಾ ಚೆನ್ನಾಗಿದೆ, ಅದಕ್ಕೋಸ್ಕರ ನಾನು ಇದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ನಾರ್ಮಲ್ಲಾಗೆ ನಾನು ವರ್ಕ್ ಬ್ಲೌಸ್ಗಳಿಗೆ ಯಾವುದೇ ಬ್ಲೌಸ್ಗೂ ಸಹ ಈ ಬಾರ್ಡ್ರನ್ನ ಆ್ಯಡ್ ಮಾಡ್ಕೊಳಲ್ಲ ಹೇಳಬೇಕು ಅಂತಂದರೆ. ಸೊ ಲುಕ್ ವೈಸ್ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು, ಬಟ್ ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ಯಾಕಂದರೆ ಅವ್ರದ್ದು ಲೆಂತು ಜಾಸ್ತಿ ಇರೋದ್ರಿಂದ, ಯಾಕಂದರೆ ಕೆಲವೊಬ್ರದ್ದು ಬರೀ 3, 3.5, 4 ಇರುತ್ತೆ. ಸೊ ಹಂಗಿದ್ದಾಗ ಈ ಬಾರ್ಡ್ರ್ ಮೇಲೆ ವರ್ಕ್ ಬರೋ ಕಾರಣ ನಾನು ಆ್ಯಡ್ ಮಾಡ್ಕೊಳಲ್ಲ. ಸೊ ಇವ್ರದ್ದು ಬಂದ್ಬಿಟ್ಟು ಲೆಂತ್ ಕೂಡ ಜಾಸ್ತಿ ಇದೆ, ಈ ಬಾರ್ಡ್ರ್ ಮೇಲೆ ವರ್ಕು ಕೂಡ ಬರೋದಿಲ್ಲ, ಅದಕ್ಕೋಸ್ಕರ ಇದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ನೀವಾದ್ರೂ ಅಷ್ಟೇ ಈ ಬಾರ್ಡ್ರ್ ಮೇಲೆ ವರ್ಕ್ ಬರೋ ಥರ ಇದ್ದರೆ ಯಾರು ಕೂಡ ಬಾರ್ಡ್ರನ್ನ ಆ್ಯಡ್ ಮಾಡ್ಕೊಂಡ್ಬೇಡಿ, ಅಷ್ಟೊಂದು ಚೆನ್ನಾಗಿ ಕಾಣಿಸೋದಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಫುಲ್ ಕಂಪ್ಲೀಟಾಗಿ ಡಿಸೈನ್ನ ತೋರಿಸ್ತಾ ಇದ್ದೀನಿ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿ ಕೂಡ ಕಾಣಿಸ್ತಾ ಇತ್ತು ಆ್ಯಕ್ಚುಲಾಗಿ ಈ ಡಿಸೈನ್. ನಾನು ಇದನ್ನು ಮೂರನೇದು ನಾಲ್ಕನೇದು ಹಾಕ್ತಾ ಇರೋದು ಅಷ್ಟೇ. ಇಲ್ಲಿ ಏನಾಗಿದೆ ಅಂತಂದರೆ ಫ್ರಂಟಲ್ಲಿ ಮಾತ್ರ ಬುಟ್ಟ ಕೊಟ್ಟಿದ್ದಾರೆ, ಬ್ಯಾಕಲ್ಲಿ ಬುಟ್ಟ ಕೊಟ್ಟಿಲ್ಲ, ಡಿಸೈನಲ್ಲಿನೇ ಕೊಟ್ಟಿಲ್ಲ. ಹೇಳಬೇಕಂತಂದರೆ ನನಗೆ ಇದು ಫ್ರಂಟಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಫ್ರಂಟ್ ಇದು ಸೆರಗ ಹತ್ರ ಖಾಲಿ ಬರುತ್ತಲ್ಲ, ಸ್ವಲ್ಪ ಹೈಲೈಟ್ ಆಗಲಿ ಅನ್ನೋ ಒಂದು ರೀಸನ್ಗೆ ಡಿಸೈನರ್ ಈ ಥರ ಮಾಡಿ ಕೊಟ್ಟಿದ್ದಾರೆ ಏನೋ ಗೊತ್ತಿಲ್ಲ, ಬಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಬಂದುಬಿಟ್ಟು ಬ್ಯಾಕ್ ನೆಕ್ ಡಿಸೈನು. ಸೊ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ, ನಂಗೆ ಟೈಮ್ ಇಲ್ಲ, ಅದಕ್ಕೋಸ್ಕರ ಬೇಗನೆ ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ಇನ್ ಕೇಸ್ ನಿಮಗೇನಾದರೂ ಈ ಡಿಸೈನ್ ಇಷ್ಟ ಆಗಿದ್ದರೆ ನೀವು ಕೂಡ ಪೋಸ್ಟ್ ಅಥವಾ ಕೊರಿಯರು ಮಾಡ್ಬೋದು. ನಾವು ಕೂಡ ವರ್ಕ್ ಹಾಕಿಸ್ಬೇಕು ಅಂತ ಇದ್ದರೆ 500 ರುಪೀಸ್ಗೆ ಈ ಒಂದು ಡಿಸೈನ್ ಬರುತ್ತೆ ನಿಮಗೆ, ಬುಟ್ಟ ಕೂಡ ಸೇರಿಸಿ ಬರುತ್ತೆ. ಸ್ಲೀವ್ಸಲ್ಲಿ ಬುಟ್ಟ ಯಾವುದು ಹಾಕ್ತೀನಿ ಅಂತಲೂ ಸಹ ತೋರಿಸ್ತೀನಿ ನಿಮಗೆ ವರ್ಕ್ ಕಂಪ್ಲೀಟ್ ಆದಮೇಲೆ. ಸೊ ಹಾಗೆ ಇನ್ ಕೇಸ್ ನಮ್ಮ ಹತ್ರ ಮಷೀನ್ ಇದೆ, ನಮಗೆ ಡಿಸೈನ್ ಮಾತ್ರ ಬೇಕು ಅನ್ನೋರು ನೀವು ಪರ್ಚೇಸ್ ಕೂಡ ಮಾಡ್ಬೋದು. ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಆರಾಮಾಗಿ ಡಿಸೈನ್ ಪರ್ಚೇಸ್ ಮಾಡೋ ಥರ ಸಿಗುತ್ತೆ. ಇನ್ನು ಸಂಡೇ ಪರ್ಚೇಸ್ ಮಾಡಿದ್ರೆ ನಿಮಗೆ 100 ರುಪಿಗೆ 3 ಡಿಸೈನ್ ಸಿಗುತ್ತೆ ನಿಮಗೆ. ಇಲ್ಲ ಅಂತಂದರೆ ಡೇ ಟೈಮಲ್ಲಿ ನಿಮ್ಗೆ ಅರ್ಜೆಂಟಾಗಿ ಎಮರ್ಜೆನ್ಸಿ ಡಿಸೈನ್ಗಳು ಬೇಕು ಅಂತಂದರೆ ನಿಮಗೆ 50 ರೂಪಾಯಿಗೆ ಒಂದು ಡಿಸೈನ್ ಸಿಗುತ್ತೆ. ನೀವು ಹೆಂಗಾದ್ರೂ ಸಹ ಪರ್ಚೇಸ್ ಮಾಡ್ಬೋದು, ಅದು ನಿಮ್ಮ ಇಷ್ಟ. ನಿಮಗೆ ಸಂಡೇ ಬೇಕು ಅಂದರೆ ಆಫರಲ್ಲಿ ಕೊಡಿ ಅಂತಂದರೆ ಸಂಡೇ ತೊಗೊಳ್ಬೇಕಾಗುತ್ತೆ. ನೀವು ಸ್ಯಾಟರ್ಡೆ ಕೇಳಿದ್ರೂ ಸಹ ಡಿಸೈನ್ ಸಿಗೋದಿಲ್ಲ, ಓಕೆನಾ? ಸೊ ಇನ್ನು ಬಲ್ಕಾಗಿ ತೊಗೊಳ್ತೀವಿ ಅನ್ನೋದಾದರೆ 100, 200, 300 ಈ ಥರ ಡಿಸೈನ್ ತೊಗೊಳ್ತೀವಿ ಅಂದರೆ ನಿಮಗೆ ನಾರ್ಮಲ್ ರೇಟಲ್ಲೇ ಸಿಗುತ್ತೆ ನಿಮಗೆ. ಬಟ್ ಒಂದು ಬೇಕು, ಎರಡು ಬೇಕು, ಮೂರು ಬೇಕು, 10, 15, 20 ಈ ಥರ ಬೇಕು ಅಂದರೆ ನಿಮಗೆ 50 ರೂಪಾಯಿಗೆ ಒಂದು ಡಿಸೈನೇ ಸಿಗ್ತಾ ಹೋಗುತ್ತೆ. ಇನ್ ಕೇಸ್ ನಿಮಗೇನಾದರೂ ಈ ಡಿಸೈನ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಗೇನು ಅನ್ನಿಸ್ತು ಅಂತಹ ಕಮೆಂಟ್ ಸಹ ಮಾಡಿ. ಕಲರ್ ಕಾಂಬಿನೇಷನ್ ಯಾವ ಥರ ಇದೆ, ಇದು ಚೆನ್ನಾಗಿದೆಯಾ ಇಲ್ವಾ ಅಂತಲೂ ಸಹ ಕಮೆಂಟ್ ಮಾಡಿ ನನಗೆ. ಹಾಗೆ ಆದಷ್ಟು ಶೇರ್ ಮಾಡಲಿಕ್ಕೆ ಟ್ರೈ ಮಾಡಿ. ಸೊ ಬನ್ನಿ ಇವಾಗ ಸ್ಲೀವ್ಸ್ನ ಫಿಟ್ ಮಾಡೋಣ. ಸ್ಲೀವ್ಸ್ ಇನ್ನೂ ಹಾಕಿಲ್ಲ.
ಸೊ ಇಲ್ಲಿ ನಾನು ಸ್ಲೀವ್ಸ್ನ ಫಿಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ತುಂಬ ಇವ್ರದ್ದು ಹೆಂಗೆ ಅಂತಂದರೆ ಸ್ವಲ್ಪ ಬ್ಲೌಸ್ ಲೆಂತ್ ಆಗಿರ್ಬೋದು, ಸ್ಲೀವ್ಸ್ ರೌಂಡು ಸ್ವಲ್ಪ ಲೆಂತ್ ಜಾಸ್ತಿ ಇದೆ, ಪೀಸು ತುಂಬಾ ಕಮ್ಮಿ ಇತ್ತು. ಸೊ ಅದಕ್ಕೋಸ್ಕರ ಇಲ್ಲಿ ಸಪ್ರೇಟ್ ಪೀಸ್ನ ಜಾಯಿನ್ ಮಾಡಿಕೊಂಡು ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ನೀವು ಅಡ್ಡಡ್ಡ ಹಾಕ್ಕೊತೀನಿ ಬ್ಲೌಸ್ ಪೀಸ್ನ ಅಂತಂದರೆ ಪೀಸ್ ಜಾಯಿಂಟ್ ಮಾಡ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ. ಸ್ಲೀವ್ಸ್ನ ನೀವು ಎರಡು ಸಲ ಹಾಕ್ಕೊಳ್ಬೇಕಾಗತ್ತೆ. ನಮ್ಮ ಹತ್ರ ಪೀಸ್ ಇಲ್ಲ ಜಾಯಿನ್ ಮಾಡಲಿಕ್ಕೆ ಅನ್ನೋದಾದರೆ ಎರಡು ಸಲ ಸ್ಲೀವ್ಸ್ನ ಎರಡು ಸಲ ಹಾಕ್ಕೊಳ್ಬೇಕಾಗತ್ತೆ. ಸೊ ಆ ಥರ ನಮಗೆ ಬೇಡ ಎರಡೆರಡು ಸಲ ಬಿಚ್ಚಿ ಹಾಕೋದು, ಟೈಮ್ ಸೇವ್ ಆಗಬೇಕು ಅಂದರೆ ಈ ಥರ ಹಾಕ್ಕೊಳ್ಬೇಕಾಗತ್ತೆ. ಹಾಗೆ ಇಲ್ಲಿ ನಾನು ಸ್ಲೀವ್ಸ್ಗಾದ್ರೂ ಸಹ ಬಾರ್ಡ್ರ್ ಲೈನಾಗಿ ಕೊಡ್ತಾಯಿಲ್ಲ, ಸೆಂಟ್ರು ಬುಟ್ಟ ಮಾತ್ರ ಕೊಡ್ತಾಯಿದ್ದೀನಿ. ಆಗಲೇ ಹೇಳಿರೋ ಥರನೇ 100 ರೂಪಾಯಿಗೆ ಆಸೆ ಪಟ್ಬಿಟ್ಟು ನನ್ನ ಡಿಸೈನ್ನ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇರೋ ಥರ ಅಥವಾ ಬಾರ್ಡ್ರು ಎಕ್ಸ್ಟೆಂಡ್ ಆಗೋ ಥರ ನಾವೇನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಸೆಂಟ್ರಲ್ಲಿ ಏನು ಗ್ಯಾಪ್ ಇದೆಯಲ್ಲ ಅಲ್ಲಿ ಒಂದು ಗಂಡ ಬೇರುಂಡದ್ದು ಒಂದು ಚಿತ್ರನ ಅಲ್ಲಿ ನಾವು ವರ್ಕ್ನ ಮಾಡ್ತಾಯಿದ್ದೀವಿ. ಈ ಡಿಸೈನ್ ಬಂದ್ಬಿಟ್ಟು ಆಲ್ಮೋಸ್ಟ್ ನೋಡಿರೋರು ಎಲ್ಲನೂ ಸಹ ಡೈರೆಕ್ಟಾಗಿ ನೋಡಿರೋರು ತುಂಬಾ ಇಷ್ಟಪಟ್ಟು ಈ ಒಂದು ಡಿಸೈನ್ನ ಹಾಕಿಸ್ಕೊಳ್ತಾರೆ. ಯಾಕಂದರೆ ಕ್ಯಾಮ್ರಾದಲ್ಲಿ ನೋಡೋದಕ್ಕಿಂತ ನಾವು ಡೈರೆಕ್ಟಾಗಿ ನೋಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ತುಂಬಾ ಹೈಲೈಟಾಗಿ ಕೂಡ ಕಾಣಿಸುತ್ತೆ ನಿಮಗೆ. ಹಾಗೆ ಮತ್ತು ಇನ್ನೂ ಡಿಸೈನ್ ವಿಷಯಕ್ಕೆ ಬಂದರೆ ಪರ್ಚೇಸಿಂಗ್ ಅಂತ ಬಂದಾಗ ನಿಮಗೆ 100 ರುಪಿಗೆ 3 ಡಿಸೈನ್ ಕೊಟ್ಟರು ಸಹ ಇನ್ನೂ ಕಮ್ಮಿ ರೇಟಿಗೆ 100 ರುಪೀಸ್ಗೆ 4 ಡಿಸೈನ್ ಕೊಡಿ, 5 ಡಿಸೈನ್ ಕೊಡಿ ಅಂತ ಕೇಳ್ತಾರೆ. ಸೊ ಈ ಥರ ಕೇಳೋದಾದರೆ ನಮ್ಮ ಹತ್ರ ಡಿಸೈನೇ ಪರ್ಚೇಸ್ ಮಾಡಬೇಡಿ, ನಮ್ಮ ಹತ್ರ ತೊಗೊಳ್ಳೂ ಸಹ ಬೇಡಿ. ನಾವು ಇನ್ನೊಬ್ರಿಗೆ ಹೆಲ್ಪ್ ಆಗಲಿ, ಯೂಸ್ ಆಗಲಿ ಅನ್ನೋ ಒಂದು ರೀಸನ್ಗೋಸ್ಕರ ನಾವು 100 ರುಪಿಗೆ 3 ಡಿಸೈನ್ನ ಕೊಡ್ತಾ ಇರೋದು. ಯಾರೂ ಸಹ 100 ರುಪಿಗೆ 3 ಡಿಸೈನ್ ಕೊಡೋದು ಇಲ್ಲ. 4 ಡಿಸೈನ್ ಯಾರು ಕೊಡ್ತಾರೋ ಗೊತ್ತಿಲ್ಲ. ಕೊಡೋದಾದರೆ ನಮಗೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡಿ, ನಮಗೂ ಕೂಡ ಡಿಸೈನ್ ಬೇಕು, ನಾವು ಕೂಡ ಪರ್ಚೇಸ್ ಮಾಡ್ತೀವಿ ಅವ್ರ ಹತ್ರ, ಓಕೆನಾ? ಸೊ ಇದಕ್ಕಿಂತ ಕಮ್ಮಿ ಅಟ್ಲೀಸ್ಟ್ ಆ ಡಿಸೈನಿಗೆ ಅಟ್ಲೀಸ್ಟ್ ಆ ಟೈಮಿಗಾದರೂ ಬೆಲೆ ಬೇಡವಾ ಅನ್ನೋ ಥರ ಒಂದು ಕ್ವಶನ್ ಬಂದುಬಿಡುತ್ತೆ. ಸೊ ಅಷ್ಟು ಕಮ್ಮಿ ರೇಟಿಗೆ ಕೊಡೋದೇ ರೇರು. ಅದರಲ್ಲೂ ಸಹ ಇನ್ನೂ 4 ಡಿಸೈನ್ ಬೇಕು ಅಂತಂದರೆ ಅದು ಹೆಂಗೆ ಆಗುತ್ತೆ, ಅದು ಹೆಂಗೆ ಸಾಧ್ಯ ಆಗುತ್ತೋ ನನಗಂತೂ ಗೊತ್ತಿಲ್ಲ. ಸೊ ಇನ್ನು ಇಲ್ಲಿ ಬೀಡ್ಸ್ಗಳನ್ನ ಎಲ್ಲನೂ ಸಹ ಡೆಲಿವರಿ ಕೊಡಬೇಕಿತ್ತು. ಇನ್ನು ನಿಮಗೇನಾದರೂ ಈ ಥರ ಲಟ್ಕನ್ಗಳು ಬೇಕು, ಬೀಡ್ಸ್ ಬೇಕು ಅನ್ನೋದಾದರೆ ವಿತೌಟ್ ಏನು ಮೇಲ್ಗಡೆ ಕೋಟಿಂಗ್ ಬರುತ್ತಲ್ಲ ಅದು ಬರೋದಿಲ್ಲ, ನಿಮಗೆ ಗ್ಲಾಸಲ್ಲೇ ಬರುತ್ತೆ. ಅದು ಕೂಡ ನಿಮಗೆ ಫುಲ್ಲು ಗಟ್ಟಿ ಬರುತ್ತೆ, ಅದು ಒಡೆದು ಸಹ ಹೋಗೋದಿಲ್ಲ, ಎಂಥದೂ ಸಹ ಆಗೋದಿಲ್ಲ. ಇನ್ನು ಮುತ್ತು ಥರ ಬರುತ್ತೆ ಅಲ್ವಾ, ಮೇಲ್ಗಡೆ ಕೋಟಿಂಗ್ ಬರುತ್ತೆ ಅಥವಾ ಪರೆ ಹೋಗೋ ಥರ ಆಗುತ್ತೆ, ಆ ಥರ ಇದು ಬರೋದಿಲ್ಲ. ನಿಮಗೆ ಆಲ್ ಕಲರ್ಸ್ ಅವೈಲಬಲ್ ಇರುತ್ತೆ. ಸೊ ಇಷ್ಟು ಒಬ್ಬರು ನಮಗೆ ಆರ್ಡ್ರನ್ನ ಕೊಟ್ಟಿದ್ದರು. ಇಷ್ಟನ್ನು ಸಹ ನಾವಂದರೆ ನಾವು ಯಾವುದೇ ಯೂಟ್ಯೂಬ್ ವೀಡಿಯೋದಲ್ಲಿ ನಾನು ಹೇಳಿಲ್ಲ ಇದನ್ನು ನಾವು ಸೇಲ್ ಮಾಡ್ತೀವಿ ಅಂತ ಹೇಳಿಬಿಟ್ಟು. ಸೊ ನಾವು ಕಾಲ್ ಮಾಡಿದಾಗ ಅಥವಾ ಕೊರಿಯರ್ ಕಳಿಸ್ಬೇಕಾದ್ರೆ ಆಲ್ಮೋಸ್ಟ್ ಇವಾಗ ಟೈಲರ್ಸ್ಗಳು ನಮಗೆ ಜಾಸ್ತಿನೇ ಕೊರಿಯರ್ಗಳು ಕಳಿಸ್ಕೊಡ್ತಾರೆ, ನಮಗೆ ವರ್ಕ್ ಹಾಕ್ಕೊಡಿ ಅಂತ ಹೇಳ್ಬಿಟ್ಟು. ಸೊ ಅವ್ರು ಕೇಳ್ತಾರೆ ಸಿಗುತ್ತಾ ನಿಮ್ಮ ಹತ್ರ ಅಂತ ಹೇಳ್ಬಿಟ್ಟು. ಸೊ ನಾವು ಹೌದು ಅಂತ ಹೇಳ್ಬಿಟ್ಟು ನಾನು ಕಲರ್ಸ್ನ ಕಳಿಸ್ಕೊಡ್ತೀನಿ, ಅವ್ರು ಸೆಲೆಕ್ಟ್ ಮಾಡ್ತಾಯಿದ್ರು. ಸೊ ನಾನು ಬೀಡ್ಸ್ಗಳು ಸಹ ನಮ್ಮ ಹತ್ರ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇದೇ ಫಸ್ಟ್ ಟೈಮು ಹೇಳ್ತಾ ಇರೋದು. ಎಷ್ಟೊಂದು ಆರ್ಡ್ರ್ ಮಾಡ್ಕೊಂಡಿದ್ರು ಅಂದರೆ ಅವ್ರ ಪಾಪ 2 ಸೆಟ್ ಆರ್ಡ್ರ್ ಮಾಡ್ಕೊಂಡಿದ್ರು. ಹಾಗೆ ನಾನು ವೀಡಿಯೋ ಮಾಡ್ತಾಯಿದ್ದೆ, ಹಾಗೆ ಇನ್ನೊಂದು ಕೊರಿಯರ್ ಬಂತು. ಅವರು ಕೂಡ ಕೇಳಿಬಿಟ್ಟು ನನಗೆ ಇವತ್ತು ಬೀಡ್ಸ್ನ ಕಳಿಸ್ಕೊಡಿ, ನೀವು ಡಿಸೈನ್ ಮಾಡಿಬಿಟ್ಟು ನೀವು ಇನ್ನೊಂದು ದಿನ ಬ್ಲೌಸ್ನ ಕಳಿಸ್ಕೊಡುವಂತ್ರಿ ಅಂತ ಹೇಳಿದ್ರು. ಸೊ ಇದ್ರ ಜೊತೆ ಅದನ್ನು ಸಹ ಇನ್ನೊಂದು ಬೀಡನ್ನ ಕೂಡ ಹಾಕಿ ಕಳಿಸ್ದೆ. ಅದೇ ಥರ ನನ್ನ ಹತ್ರ ಬಾಕ್ಸ್ ಕೂಡ ಅವೈಲೇಬಲ್ ಇರಲಿಲ್ಲ, ಯಾವುದಾದ್ರೂ ಪರವಾಗಿಲ್ಲ ಅಂತ ಹೇಳಿದ್ರೆ ಸ್ಯಾರಿ ಬಾಕ್ಸ್ಗೆ ನಾನು ಪ್ಯಾಕ್ ಮಾಡಿಕೊಂಡು ಕಳಿಸ್ದೆ. ಹಾಗೆ ಈ ಒಂದು ರೆಡ್ ಕಲರ್ ಬ್ಲೌಸ್ ಕೂಡ ಅಷ್ಟೇ ನಾನು ಹಳೆ ವಿಡಿಯೋದಲ್ಲಿ ತೋರಿಸ್ತೀನಿ ವರ್ಕ್ ಹಾಕಬೇಕಾದ್ರೆ. ಹಾಗೆ ಸ್ಟೋನ್ ಹಾಕಿದ್ಮೇಲೆ ಯಾವ ಥರ ಕಾಣಿಸುತ್ತೆ ಅದನ್ನು ಸಹ ತೋರಿಸಿದ್ದೀನಿ. ಫುಲ್ ಕಂಪ್ಲೀಟ್ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಹಾಗೆ ಇಲ್ಲಿ ಗಂಡ ಬೇರುಂಡ ಚಿತ್ರ ಏನು ಸ್ಲೀವ್ಸಿಗೆ ಹಾಕ್ತಾ ಇದ್ನಲ್ಲ ಸೊ ಅದನ್ನು ಸಹ ತೋರಿಸ್ತಾ ಇದ್ದೀನಿ. ಸೊ ಏನು ಗೊತ್ತಾ, ಕಲರ್ಸ್ ಡಿಫ್ರೆನ್ಸ್ ಆದಾಗ ನಿಮಗೆ ಡಿಸೈನ್ ಕೂಡ ಡಿಫ್ರೆನ್ಸ್ ಕಾಣಿಸುತ್ತೆ. ಹಾಗೆ ಡಿಸೈನ್ ಕಲರ್ ಕಾಂಬಿನೇಷನ್ ಯಾವ ಥರ ಇರುತ್ತೆ, ಡಿಸೈನ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಈಗ ಯಾವುದೋ ಒಂದು ಸ್ಯಾರಿಗೆ ಯಾವುದೋ ಒಂದು ಕಲರ್ ಹಾಕಿದ್ರೆ ಮ್ಯಾಚ್ ಆಗದೆ ಇದ್ದಾಗ ಅದು ಏನೂ ಮಾಡೋಕ್ಕಾಗಲ್ಲ, ಕಲರು ಡಲ್ಲು ಆಗೇ ಆಗುತ್ತೆ, ಡಲ್ ಕಾಣಿಸುತ್ತೆ. ನೋಡ್ತಾ ಇರ್ಬೋದು, ಇಲ್ಲಿ ಇನ್ನೇನು ಪ್ಯಾಕ್ ಮಾಡ್ತಾ ಇದ್ದೆ, ಇನ್ನೊಬ್ಬರು ಕೂಡ ಆರ್ಡ್ರ್ ಕೊಟ್ಟರು. ಸೊ ಅದೇ ಥರ ಅವ್ರದ್ದು ಕೂಡ ಅಕ್ಕ ಬಾಕ್ಸ್ ಖಾಲಿ ಆಗಿದೆ ಅಂದಿದ್ದಕ್ಕೆ ಪರವಾಗಿಲ್ಲ ಯಾವುದಾದ್ರೂ ಬಾಕ್ಸ್ ಆದರೂ ಹಾಕಿ ಕಳಿಸಿ ಅಂತ ಹೇಳಿದ್ದಕ್ಕೆ ನಾನು ಸ್ಯಾರಿ ಬಾಕ್ಸ್ಗೆ ಪ್ಯಾಕ್ ಮಾಡಿ ಕಳಿಸ್ತಾ ಇರೋದು. ತುಂಬ ಅಂದರೆ ರೇರ್ ಕಲರ್ಸು, ಈ maroon, dark purple, dark green, ಹಾಗೆ ಲೈಟ್ ವೈಟ್ ಕಲರ್ಸು, ಲೈಟ್ ಕಲರ್ಸ್ನ ಆದಷ್ಟು ಅವರು ಸೆಲೆಕ್ಟ್ ಮಾಡ್ಕೊಂಡಿದ್ರು. ಸೊ ಎಲ್ಲನೂ ಸಹ ಪ್ಯಾಕ್ ಮಾಡಿಬಿಟ್ಟು ಹೋಗೋಣ ಅನ್ನೋ ಅಷ್ಟರೊಳಗಡೆ ಅವ್ರದ್ದು ಆಲ್ರೆಡಿ ಟೈಮ್ ಓವರ್ ಆಗಿತ್ತು. ಇನ್ನು ನಾಳೆನೇ ಅಕ್ಕ ಹೋಗೋದು ಅಂತಂದರು. ಸೊ ಅದಕ್ಕೋಸ್ಕರ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಇದನ್ನು ಮುಗಿಸೇ ಹೋಗೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ವಿ. ಯಾಕೆ ಅಂತಂದರೆ ಆದಷ್ಟು ನಮಗೂ ಕೂಡ ಟೈಮ್ ಕಮ್ಮಿ ಇತ್ತು ಇದನ್ನು ಕೊಡಲಿಕ್ಕೆ. ಸೊ ಇನ್ನು ಸ್ಟಿಚ್ ಮಾಡಿ ಕೊಡಬೇಕಿತ್ತು, ಅದಕ್ಕೋಸ್ಕರ ಇದನ್ನು ಬೇಗನೆ ಮುಗಿಸ್ಕೊಳ್ತಾ ಇದ್ದೆ. ಸೊ ಇನ್ನು ಹೇಳಬೇಕು ಅಂದರೆ ಪಾಪ ಅವ್ರಿಗೆ ಫಂಕ್ಷನಿಗೆ ಕೊಡೋಕ್ಕೆ ಆಗಲಿಲ್ಲ. ನೆಕ್ಸ್ಟ್ 2 ಡೇಸ್ ಬಿಟ್ಟು ಅವರು ಕಲೆಕ್ಟ್ ಮಾಡಿಕೊಂಡ್ರು ಬ್ಲೌಸ್ನ. ಯಾಕಂದರೆ ನಮಗೂ ಹುಷಾರಿಲ್ಲ, ಇನ್ನು ಈವ್ನಿಂಗ್ ಆಗ್ತಾ ಆಗ್ತಾ ಫುಲ್ಲು ಮೈಂಡ್ ಫುಲ್ಲು ಅಪ್ಸೆಟ್ ಆಗಿಬಿಡ್ತು, ತಲೆ ಎಲ್ಲ ಭಾರ ಆ ಥರ ಆಗಿಬಿಡ್ತು. ಸೊ ಅದು ಏನಕ್ಕೆ ಹಂಗಾಯ್ತೋ ಗೊತ್ತಿಲ್ಲ ನನಗೆ. ಸೊ ನಾನು ಏನೂ ಟೆನ್ಷನ್ ತೊಗೊಂಡಿಲ್ಲ, ಏನೂ ಇಲ್ಲ, ಏನಕ್ಕೆ ಹಂಗಾಯ್ತೋ ಗೊತ್ತಿಲ್ಲ.
ಬ್ಲೌಸ್ ಸ್ಟಿಚ್ ಮಾಡಿದೆ ಅಷ್ಟೇ.
ಸೊ
ಇದೆಲ್ಲ ಕಣ್ಣು ಫುಲ್ಲು ಪೈನ್, ಮತ್ತು ಕಣ್ಣು ಮುಚ್ಚಿ ಹಿಂಗೆ ಬಿಟ್ಟರೆ ಸಾಕು ಉರಿತಾ ಇದೆ, ಏನಕ್ಕಂತ ಗೊತ್ತಿಲ್ಲ. ಕಣ್ಣು ಫುಲ್ಲು ರೆಡ್ ಆಗಿಬಿಟ್ಟಿದೆ. ಸೊ ಇದಿನ್ನೂ ಟ್ರಿಮ್ಮಿಂಗ್ ಆಗಿಲ್ಲ, ಕಟ್ ವರ್ಕಲ್ಲಿ ಆಗಿರುವಂತಹ ಬ್ಲೌಸ್ ಡಿಸೈನು ಇದು. ಆ್ಯಕ್ಚುಲಿ ವರ್ಕ್ ಆಗಬೇಕಾ, ಅದು ಆಗಿರೋದು ಬಂದ್ಬಿಟ್ಟು ವಿಡಿಯೋ ಕೂಡ ಆಗಿದೆ, ಆಲ್ರೆಡಿ ಅಪ್ಲೋಡ್ ಕೂಡ ಮಾಡಿದ್ದೀನಿ. ಒಂದ್ಸಲಿ ಚೆಕ್ ಮಾಡಿ ಡಿಸೈನ್ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಏನು ಗೊತ್ತಾ, ಫ್ರೇಮಲ್ಲಿ ನೋಡೋದಕ್ಕೂ ಸ್ಟಿಚ್ ಆಗದೆ ಇರೋ ಪೀಸಲ್ಲಿ ನೋಡೋದಕ್ಕೂ ಸ್ಟಿಚ್ ಆದಮೇಲೆ ನೋಡೋದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಇದಕ್ಕೆ ಲೂಫ್ ಹಾಕಿಲ್ಲ. ಸೊ ಈ ಥರ ಬಂದಿದೆ ವರ್ಕು. ಇದಕ್ಕೇನು ಟ್ರಿಮ್ಮಿಂಗ್ ಮಾಡಿಲ್ಲ, ಇನ್ನೂ ಸ್ಟೋನ್ ಸಹ ಹಾಕಿಲ್ಲ ನಾನು. ಸೊ ತುಂಬಾ ಚೆನ್ನಾಗಿ ಬಂದಿದೆ ಇದೊಂದು ಬ್ಲೌಸು. ಸೊ ಈ ಥರ ಬಂದಿದೆ ಇದು, ಈ ಥರ. ಸೊ ಇಲ್ಲೊಂದು ಸ್ಟಿಚ್ ಹಾಕಿದ್ದೀನಿ, ಬಟ್ ವರ್ಕ್ ಮೇಲೆ ಬಂದಿದೆ. ಅದನ್ನು ಐರನ್ ಮಾಡಿ ನಾನು ರಿಮೂವ್ ಮಾಡಿಬಿಡ್ತೀನಿ, ಯಾಕಂದರೆ ಅದು ಕಟ್ ವರ್ಕ್ ಆಗಿರೋದ್ರಿಂದ ಸ್ವಲ್ಪ ಎತ್ಕೊಳ್ಳುತ್ತೆ, ಒಳಗಡೆ ಲೈನಿಂಗು ಮುಂದೆಗಡೆ ಬರುತ್ತೆ. ಸೊ ಸ್ಟಿಚ್ ಹಾಕ್ಬಿಟ್ಟು ನೀಟಾಗಿ ಐರನ್ ಮಾಡಿ ಆ ಸ್ಟಿಚ್ನ ರಿಮೂವ್ ಮಾಡಿದರೆ ಅದು ನೀಟಾಗಿ ಕೂರುತ್ತೆ, ಎತ್ಕೊಳ್ಳೋದಿಲ್ಲ, ಏನೂ ಇಲ್ಲ. ಸೊ ಈ ಥರ. ಸೊ ಹಾಗೆ ಸ್ಲೀವ್ಸು ಈ ಥರ. ಇಲ್ಲಿ ನೆಟ್ಟೆಡ್ ಹಾಕಿ ವರ್ಕ್ ಮಾಡಿರೋದನ್ನು ಸಹ ತೋರಿಸಿದ್ದೀನಿ ನಿಮಗೆ.
ಇಲ್ಲಿ ಇನ್ನು ನಾನು ನೆಕ್ಸ್ಟ್ ಡೇ ಈವ್ನಿಂಗು ವೀಡಿಯೋನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಆವತ್ತಿನ ದಿನ ಫುಲ್ಲು ತಲೆನೋವು ಬಂದು ಆವತ್ತಿನ ದಿನ ಏನು ಕೆಲಸನೇ ಮಾಡೋದಕ್ಕಾಗಲಿಲ್ಲ. ಆವತ್ತಿನ ದಿನ ಏನು ಪಾರ್ಸಲ್ ಇತ್ತು ಅದನ್ನು ಕಳಿಸ್ಬಿಟ್ಟು ಅಲ್ಲಿಗೆ ನಾನು ಕ್ಲೋಸ್ ಮಾಡಿದೆ, ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಡೇ ಈವ್ನಿಂಗು ಮತ್ತೆ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಇನ್ನು ಇಲ್ಲಿ ಅಡುಗೆನೇ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಟೀಗೆ ಇಟ್ಟಿದ್ದೆ, ನವೀನವ್ರು ಸಹ ಬಂದಿದ್ದರು, ಇನ್ನು ಶಾಪ್ ಹತ್ರನೇ ಇದ್ದರು ಅವರು. ಸೊ ಬರ್ತೀನಿ ಹೋಗು ಅಂತ ಹೇಳಿದ್ರು. ಸೊ ನಾನು ಇಲ್ಲಿ ಟೀಗೆ ಇಟ್ಕೊಂಡು ಹಾಗೆ ಇಲ್ಲಿ ಸ್ವಲ್ಪ ನಾನು ಸ್ನ್ಯಾಕ್ಸ್ಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ವಡೆ ಥರ ಏನಾದರೂ ಬಜ್ಜಿ ಬೋಂಡ ಆ ಥರ ಥರ ಮಾಡೋಣ ಅಂತ ಅಂದ್ಕೊಂಡೆ ನಾನು. ಬಟ್ ಇಲ್ಲಿ ಏನಾಗಿದೆ ಅಂದರೆ ಗ್ಯಾಸೇ ಖಾಲಿಯಾಗಿ ಹೋಗ್ಬಿಡ್ತು. ಸೊ ಅದಕ್ಕೋಸ್ಕರ ಇಲ್ಲಿ ಎಲೆಕ್ಟ್ರಿಕ್ ಸ್ಟವ್ ಇರೋದ್ರಿಂದ ಹಾಗೆ ಬ್ಯಾಲೆನ್ಸ್ಡ್ ಆಗಿ ಇರುತ್ತೆ ನಮ್ಮನೆ ಹೇಳ್ಬೇಕಂತಂದರೆ ಅಡುಗೆ ವಿಷಯದಲ್ಲಿ. ಸೊ ಇಲ್ಲಿ ಬಜ್ಜಿ ಬೋಂಡ ಆ ಥರದ್ದು ಏನಾದರೂ ಮಾಡೋಣ ಅಂತ ಹೇಳೋಕ್ಕೆ ಇಲ್ಲಿ ವಡೆ ಮಾಡೋಣ ಅಂತ ಹೇಳಿ ತೊಗೊಂಡಿದ್ದೀನಿ. ಇಲ್ಲಿ ಒಂದೆರಡು ಕಪ್ಪಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕ್ರಿಸ್ಪಿನೆಸ್ ಬರಲಿ ಅಂತ ಹೇಳಿಬಿಟ್ಟು ಒಂದು ಕಪ್ಪಷ್ಟು ನಾನು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದೆರಡು ಆಲೂಗಡ್ಡೆನ ಮೀಡಿಯಮ್ ಸೈಜ್ದು ನೀಟಾಗಿ ತುರ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಚಿಕ್ಕದಾಗೆ ನೀವು ಚಾಪರ್ ಇದ್ದರೆ ಚಾಪ್ ಆದರೂ ಮಾಡ್ಕೊಳ್ಬೋದು, ನನ್ನ ಹತ್ರ ಇರಲಿಲ್ಲ. ಸೊ ಅದಕ್ಕೋಸ್ಕರ ಚಿಕ್ಕದಾಗೆ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕರಿಬೇವು ಕೊತ್ತಂಬರಿ ಸೊಪ್ಪನ್ನು ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪನ್ನು ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಅಡುಗೆ ಸೋಡಾ ಬರುತ್ತೆ ಅಲ್ವಾ, ಸೊ ಆ ಸೋಡಾನ ಸ್ವಲ್ಪ ಒಂದು ಚಿಟಿಕೆ ಅಷ್ಟನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಾಂದರೆ ನೀವು ಸ್ಕಿಪ್ ಮಾಡಿ ಬೇಡ ಅನ್ನೋರು ನಾನು ಹಾಕ್ಕೊಂಡಿದ್ದೀನಿ ಇಲ್ಲಿ. ಹಾಗೆ ಇಲ್ಲಿ ಒಂದು ಅರ್ಧ ಅಥವಾ 1 ಟೀ ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಯಾಕಂದರೆ ನೀವು ಖಾರದ ಪುಡಿ ಬೇಡ ಅಂತಂದರೆ ಸ್ಕಿಪ್ ಮಾಡಿಬಿಟ್ಟು ಚಿಕ್ಕದಾಗೆ ಮೆಣಸಿನ್ಕಾಯಿನೂ ಕೂಡ ಹಚ್ಕೊಂಡು ಹಾಕ್ಕೊಬೋದು. ಇಲ್ಲಿ ಚಿನ್ನಿಮಾನು ತಿಂತಾಳೆ ಅಂತ ಹೇಳಿಬಿಟ್ಟು ಅವಳು ಖಾರ ತಿನ್ನಲ್ಲ, ತಡೆಯೋದು ಇಲ್ಲ ಖಾರಕ್ಕೆ. ಸೊ ಅದಕ್ಕೋಸ್ಕರ ಇಲ್ಲಿ ನಾನು ಖಾರದ ಪುಡಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಉದ್ದಿನ ಬೇಳೆನೂ ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹೆಸರು ಬೇಳೆನೂ ಹಾಗೆ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೆನೆಸಿ ಹಾಕಿಲ್ಲ, ಹಂಗೇ ಹಾಕ್ಕೊಂಡಿದ್ದೀನಿ ಅಷ್ಟೇ. ಹಾಗೆ ಇಲ್ಲಿ 1 ಅಥವಾ 1.5 ಟೀ ಸ್ಪೂನಷ್ಟು ಬಿಳಿ ಎಳ್ಳು ಸಿಗುತ್ತೆ ಅಲ್ವಾ, ಅದನ್ನು ಸಹ ಹಾಕ್ಕೊಂಡಿದ್ದೀನಿ. ಇದು ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ತಿಂದು ಟೇಸ್ಟ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಸೊ ಇದನ್ನು ಇವಾಗ ನೀಟಾಗಿ ಕಾಲಿಸ್ಕೊಬೇಕು. ನೀರು ಆ್ಯಡ್ ಮಾಡದೇ ಇರೋ ಕಾಲಿಸ್ಕೊಳ್ಳಿ. ಇನ್ನು ನೀವು ಗಟ್ಟಿಗೆ ಜಾಸ್ತಿ ಗಟ್ಟಿ ಆಯಿತು ಅಂತಂದರೆ ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡಿಕೊಂಡು ಕಾಲಿಸ್ಕೊಳ್ಳಿ ನಿಮಗೆ. ಅದಾದಮೇಲೆ ನವೀನವರು ಕೂಡ ಮೇಲೆ ಬಂದರು. ಇನ್ನು ಯೂನಿಫಾರ್ಮ್ ಕೂಡ ತೆಗ್ದಿರಲಿಲ್ಲ ಅವರು. ಸೊ ಏನೋ ಮಾಡ್ತೀನಿ ಅಂತ ಬಂದರು, ಏನೂ ಸೆಟ್ ಆಗಲಿಲ್ಲ. ಯಾಕೆ ಅಂತಂದರೆ ಎಲೆಕ್ಟ್ರಿಕ್ ಸ್ಟವ್ ಮೇಲೆ ಮಾಡೋ ಥರ ನನ್ನ ಹತ್ರ ಪ್ಯಾನ್ ಏನೂ ಇರಲಿಲ್ಲ. ಇದ್ದಿದ್ದು ಒಂದೇ ಒಂದು ತವಾ ಥರ ಇತ್ತು. ಅದು ನಾವೇನಾದ್ರು ಕಂಪ್ನಿನಲ್ಲಿ ಅದೇನೋ ಗಿಫ್ಟ್ ಅಂತ ಕೊಟ್ಟಿದ್ದರು, ಅದೊಂದೇ ತವ ಇದ್ದಿದ್ದು. ಸೊ ಅದ್ರಲ್ಲಿ ಮಾಡಿ ಬರುತ್ತೆ ಅಂತಂದರೆ ಇಲ್ಲ, ಅದ್ರಲ್ಲಿ ಬರಲ್ಲ ಅಂತ ಹೇಳಿದ್ರು. ಯಾಕಂತಂದರೆ ಅದು ಆಲ್ರೆಡಿ ಅದು ಗ್ಯಾಸ್ ಮೇಲೆ ಇಟ್ಟು ಮಾಡೋ ಥರ ಇರಲಿಲ್ಲ, ಅದು ಎಲೆಕ್ಟ್ರಿಕ್ ಸ್ಟವ್ ಮೇಲೇ ಮಾಡೋದು. ನಾವು ಗ್ಯಾಸ್ ಮೇಲೆ ಅದನ್ನು ಹೋಳಿಗೆ ಬೇಯಿಸೋಕ್ಕೆ ಅಂತ ಹೋಗ್ಬಿಟ್ಟು ನಾನು ನಮ್ಮ ಅಜ್ಜಿ ಸೇರಿಕೊಂಡು ಅದನ್ನು ಹಾಳು ಮಾಡಿ ಇಟ್ಟಿದ್ವಿ. ಆಮೇಲೆ ಸ್ವಲ್ಪ ನೀಟಾಗಿ ತೊಳೆದ್ಬಿಟ್ಟು ಅವರಿಗೆ ಅದರಲ್ಲೇ ಆಮ್ಲೆಟ್ ಹಾಕಿ ಕೊಟ್ಟೆ, ತಿನ್ಕೊಂಡ್ರು ಅವರು. ಅದಾದಮೇಲೆ ಇಲ್ಲಿ ಚಿಕ್ಕದಾಗಿ ವಡೆ ಕನ್ಸಿಸ್ಟೆನ್ಸಿ ಬರೋ ಥರ ನೀವು ಕಾಲಿಸಿ ಇಟ್ಕೊಂಡು ಅದನ್ನು ಒಂದು 10 ಮಿನಿಟ್ಸ್ ಅಷ್ಟು ಬಿಟ್ಬಿಡಬೇಕು ಅದನ್ನು ಹಾಗೆ ನೆಂದ್ಕೊಳ್ಲಿಕ್ಕೆ, ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಹೀಗೆ ಒಂದೊಂದೇ ಒಂದೊಂದೇ ನೀವು ನೀಟಾಗಿ ತಟ್ಕೊಂಡು ಕೈಯಲ್ಲಿ ಹಾಗೆ ಬಿಡ್ತಾ ಹೋದರೆ ತುಂಬಾ ಚೆನ್ನಾಗಿ ಬರುತ್ತೆ. ಇನ್ನು ವಡೆ ಥರ ಮಾಡ್ಕೊಳೋದಾದ್ರೆ ಸೆಂಟ್ರಲ್ಲಿ ತೂತು ಮಾಡಿಬಿಟ್ಟು ಹಾಕಿದ್ರೂ ಬರುತ್ತೆ. ನಾನು ಏನು ತೂತೇನು ಮಾಡಿರಲಿಲ್ಲ. ಸೊ ಮಾಡಿದರೂ ಚೆನ್ನಾಗಿರ್ತಾಯಿತ್ತು. ಎಂಡಿಂಗೆಲ್ಲ ನನ್ನ ಮಗಳಿಗೆಲ್ಲ ಮಾಡಿ ಕೊಟ್ಟೆ ಚಿಕ್ಕ ಚಿಕ್ಕದಾಗೆ. ಸೊ ಈ ಥರ ಮಾಡಿಕೊಂಡೆ ಈವ್ನಿಂಗ್ ಸ್ನ್ಯಾಕ್ಸು ಬೇಗನೆ ಆಗಿಬಿಡುತ್ತೆ ಅಂತೇಳ್ಬಿಟ್ಟು. ಹಾಗೆ ಇಲ್ಲಿ ನೈಟ್ಗೆ ಅನ್ನ ಸಾಂಬಾರು ಮಾಡಬೇಕಿತ್ತು, ಸಾಂಬಾರನ್ನು ಕೂಡ ಮಾಡ್ಕೊಂಡು ಬಿಡ್ತೀನಿ. ಮತ್ತು ಕಸ್ಟಮರ್ ಬಂದರೆ ಮತ್ತೆ ಕೆಳಗಡೆ ಹೋಗಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಮೈಸೂರು ದಾಲ್ ಬರುತ್ತಲ್ಲ ಅದು, ಹಾಗೆ ನಾರ್ಮಲ್ ದಾಲ್ ಎರಡೂ ಸಹ ಮೀಡಿಯಮ್ ಕ್ವಾಂಟಿಟಿನಲ್ಲಿ ತೊಳ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಸೊಪ್ಪಿತ್ತು, ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೇ ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ ದೊಡ್ಡ ಸೈಜ್ದು. ಇಲ್ಲ ಹುಣಸೆಹಣ್ಣು ಹಾಕಿಲ್ಲ ಅಂತ ಹೇಳಿಬಿಟ್ಟು 2 ಟೊಮೆಟೊನ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಉಪ್ಪು ಮತ್ತು ಮನೇಲೇ ಮಾಡಿರೋಂತಹ ಸಾಂಬಾರು ಪೌಡರು 2ರಿಂದ 2.5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಖಾರದ ಪುಡಿನ ಬರೀ 1.5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ, ಯಾಕಂದರೆ ಮನೇಲಿ ಮಾಡಿರೋವಂಥದ್ದು ತುಂಬಾ ಖಾರ ಇದೆ. ಇಲ್ಲಿ ಒಂದು 2-2.5 ಗ್ಲಾಸಷ್ಟು ನೀರನ್ನ ಹಾಕ್ಕೊತೀನಿ. ನಾವೆಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀವಲ್ವ, ಸೊ ಅಷ್ಟಕ್ಕೆ ತಕ್ಕಷ್ಟು ನೀರನ್ನ ಹಾಕ್ಕೊಂಡು ಇದರಲ್ಲಿ ಲಿಡ್ನ ಕ್ಲೋಸ್ ಮಾಡಿ ಒಂದು 2ರಿಂದ 3 ವಿಷಲ್ನ ಒಡೆಸ್ಕೊತೀನಿ ನಾನು. ಈ ಥರ ಕೆಲವೊಬ್ಬರು ಮಸಪ್ಪು ಈ ಥರ ಸೊಪ್ಪಿನ ಸಾರು ಮಾಡ್ಬೇಕಾದ್ರೆ ಎಕ್ಸ್ಟ್ರಾ ಸಾಂಬಾರು ಎಕ್ಸ್ಟ್ರಾ ಖಾರನ ರುಬ್ಕೊಂಡು ಸಾಂಬಾರಿಗೆ ಆ್ಯಡ್ ಮಾಡಿಕೊಂಡು ಮಾಡ್ತಾರೆ. ಸೊ ಆ ಥರ ಮಾಡೋ ಅವಶ್ಯಕತೆ ಏನಿಲ್ಲ, ಈ ಥರ ಮಾಡಿಕೊಂಡ್ರು ತುಂಬಾ ಚೆನ್ನಾಗಿ ಬರುತ್ತೆ. ಕೆಲವೊಬ್ಬರು ಎಲ್ಲ ಫುಲ್ ಆದಮೇಲೆ ಮಿಕ್ಸಿ ಕೂಡ ಮಾಡ್ಕೊತಾರೆ, ಅದನ್ನು ಮಿಕ್ಸಿ ಮಾಡ್ಕೊಳ್ಳೋ ಅವಶ್ಯಕತೆಯೂ ಇರಲ್ಲ. ತುಂಬಾ ಚೆನ್ನಾಗಿ ಕೂಡ ಈ ಥರ ಸಾಂಬಾರು ಅರ್ಜೆಂಟಾಗಿ ಬೇಕು ಅಂದ್ರೂ ಸಹ, ಯಾರಾದರೂ ಮನೆಗೆ ಬಂದಿದ್ದಾರೆ ಅಂದ್ರೂ ಸಹ ಬೇಗನೆ ಮಾಡ್ಕೊಂಡು ಬಿಡ್ಬೋದು. ಇನ್ನು ಗ್ಯಾಸ್ ಖಾಲಿಯಾಗಿರೋ ಕಾರಣ ನನಗೆ ಇದೊಂದೇ ಎಲೆಕ್ಟ್ರಿಕ್ ಸ್ಟವಲ್ಲಿ ಎಲ್ಲ ಅಡುಗೆ ಕೆಲಸನೂ ಸಹ ಮುಗಿಸ್ಕೊಬೇಕು. ಸೊ ಮಿನಿಮಮ್ ಯಾಕೋ ಈ ಸಲ ಗೊತ್ತಿಲ್ಲ 3-4 ದಿನ ಲೇಟ್ ಆಗೋಯಿತು. ಬಂದಿತ್ತು ಮತ್ತು ನಾವಿರಲಿಲ್ಲ, ಹೊರಗಡೆ ಹೋಗಿದ್ವಿ ಅಂತ ಹೇಳ್ಬಿಟ್ಟು ಅದನ್ನು ಸಹ ಕ್ಯಾನ್ಸಲ್ ಆಯಿತು. ತೊಗೊಳಕ್ಕೂ ಸಹ ಯಾರೂ ಇರಲಿಲ್ಲ. ಮತ್ತು ಆಮೇಲೆ ನಾವು ಹೊರಗಡೆ ಹೋಗಿದ್ವಿ. ಸೊ ಅದು ಕೂಡ ಬಂದಮೇಲೆ ನಮ್ಮ ಬ್ರದರ್ ಕಲೆಕ್ಟ್ ಮಾಡ್ಕೊಂಡ್ರು ಹೇಳಬೇಕು ಅಂತಂದರೆ. ಸೊ ಹೆಂಗೋ ಒಂದು ಗ್ಯಾಸ್ ಬಂತಲ್ಲ ಅಂದ್ಕೊಂಡು ಸುಮ್ಮನೆ ಆದ್ವಿ. ಸೊ ಇನ್ನು ಸೊಪ್ಪು ಕೂಡ ಒಂದು ಕಟ್ಟು ಇಲ್ಲಿ ಬೆಂಗಳೂರಲ್ಲಿ ಹೆಂಗೆ ಅಂತಂದರೆ 2 ಫ್ಯಾಮಿಲಿ ಡಿವೈಡ್ ಮಾಡ್ಕೊಬೋದು, ಅಷ್ಟು ದೊಡ್ಡ ದೊಡ್ಡ ಕಟ್ಟು ಸಿಗುತ್ತೆ ಸೊಪ್ಪುಗಳು. ಸೊ ಅದರಲ್ಲಿ ಇನ್ನೂ ಸಾಂಬಾರು ಮಾಡಿ ಇನ್ನೂ ಮಿಕ್ಕಿರೋಂತಹ ಸೊಪ್ಪನ್ನ ನೀಟಾಗಿ ಎಲ್ಲನೂ ಸಹ ಎತ್ತಿಟ್ಕೊಂಡೆ. ಸೊ ಇನ್ನು ನಾನು ಅಡುಗೆ ಮಾಡ್ತಾ ಮಾಡ್ತಾನೆ ಇನ್ನೂ ಮಿಕ್ಕಿರೋ ಕೆಲಸನೆಲ್ಲನೂ ಸಹ ಮುಗಿಸ್ಕೊಂಡು ಬಿಡ್ತೀನಿ. ಯಾಕಂದರೆ ಈ ಹೆಣ್ಮಕ್ಳು ಅಡುಗೆ ಮನೆಯಲ್ಲಿ ಮಲ್ಟಿ ಟಾಸ್ಕ್ ಮಾಡಿದರೆ ಮಾತ್ರನೇ ಎಲ್ಲ ಕೆಲಸನೂ ಮುಗಿಯುತ್ತೆ. ಒಂದು ಕೆಲಸ ಆಗಲಿ ಇನ್ನೊಂದು ಕೆಲಸ ಮಾಡೋಣ ಮಾಡೋಣ ಅಂತ ಇದ್ದರೆ ಹಾಗೆ ಇರುತ್ತೆ ಹೇಳಬೇಕು ಅಂತಂದರೆ. ಇನ್ನು ಇಲ್ಲಿ ಸೊಪ್ಪು ಸಾಂಬಾರೆಲ್ಲನೂ ಸಹ ನೀಟಾಗಿ ಬೆಂದಿದೆ, ನೋಡ್ತಾ ಇರ್ಬೋದು. ಇಲ್ಲಿ ಏನು ಎಕ್ಸ್ಟ್ರಾ ಹೆಸರಿರುತ್ತಲ್ಲ ಸಾಂಬಾರು ಮಿಕ್ಕಿರೋಂಥದ್ದು, ಅದನ್ನೆಲ್ಲನೂ ಸಹ ಒಂದು ಬೌಲ್ಗೆ ತಕ್ಕೊಂಡು ಮಿಕ್ಕಿರೋಂತಹ ಗಟ್ಟಿ ಏನು ಮಸಾಲೆ ಇದೆಯಲ್ಲ ಸಾಂಬಾರು, ಅದನ್ನು ನೀಟಾಗಿ ಈ ಮಸಗುತ್ತಿನಲ್ಲಿ ನೀಟಾಗಿ ಮಸ್ಕೊಬೇಕು. ಈ ಸೊ ನೀವೇನಂತೀರೋ ಗೊತ್ತಿಲ್ಲ, ನಾವು ಇದನ್ನು ಮಸಗುತ್ತಿ ಅಂತಲೇ ಅನ್ನೋದು. ಇದನ್ನು ನೀಟಾಗಿ ಎಲ್ಲನೂ ಸಹ ಫುಲ್ಲು ಸ್ಮ್ಯಾಶ್ ಆಗೋ ಥರ ನೀಟಾಗಿ ಮಸ್ಕೊಬೇಕು. ಇಲ್ಲಾಂದರೆ ಇಲ್ಲಿ ಸಿಟಿನಲ್ಲಿ ಆಲೂಗಡ್ಡೆ ಸ್ಮ್ಯಾಶ್ ಮಾಡೋದು ಅದು ಇದು ಅಂತ ಏನೋ ಒಂದು ಸಿಗ್ತಾನೆ ಇರುತ್ತೆ, ಅದರಲ್ಲಿ ನೀವು ನೀಟಾಗಿ ಮಸ್ಕೊಂಡ್ರೆ ಇದು ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಿಕ್ಸಿ ಕೂಡ ಮಾಡ್ಕೊತಾರೆ, ಮಿಕ್ಸಿ ಮಾಡ್ಕೊಳ್ಳೋ ಅವಶ್ಯಕತೆ ಏನಿರಲ್ಲ. ಕೀವು ಥರ ಆಗುತ್ತೆ, ನನಗದು ನಿಜವಾಗ್ಲೂ ತಿನ್ನೋಕ್ಕಾಗಲ್ಲ, ಆ ಥರ ಇರುತ್ತೆ. ಸೊ ನನಗದು ತಿನ್ನೋಕ್ಕೂ ಸಹ ಆಗಲ್ಲ ಆ ಥರ ಸಾಂಬಾರು. ಸೊ ಈ ಥರ ನೀಟಾಗಿ ಮಸ್ಕೊಂಡು ಮಿಕ್ಕಿರೋಂತಹ ಏನು ಹೆಸರು ಇರುತ್ತಲ್ಲ ಅದನ್ನು ಇದನ್ನು ಮಿಕ್ಸ್ ಮಾಡಿಕೊಂಡು ನೀಟಾಗಿ ಒಂದು ಒಗ್ಗರಣೆ ಕೊಟ್ಕೊಂಡ್ರೆ ತುಂಬ ಚೆನ್ನಾಗಿರುವಂತಹ ಟೇಸ್ಟಿಯಾಗಿರುವಂತಹ ಸೊಪ್ಪಿನ ಸಾಂಬಾರು ರೆಡಿಯಾಗಿರುತ್ತೆ. ಯಾಕೆ ಅಂತಂದರೆ ಇದಕ್ಕೆ ಎಕ್ಸ್ಟ್ರಾ ಸಾಂಬಾರನ್ನ ರುಬ್ಬಿಕೊಂಡು ಇದಕ್ಕೆ ಆ್ಯಡ್ ಮಾಡಿಕೊಂಡು ಸಾಂಬಾರು ಮಾಡ್ಕೊಳ್ತಾರೆ. ಸೊ ಆ ಥರ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಸೊ ಇಷ್ಟು ಮಾಡಿದ್ರೇ ಸಾಕು, ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಸೊ ಇಷ್ಟು ಆದಮೇಲೆ ಒಂದು ನೀಟಾಗಿರುವಂತಹ ಒಂದು 2 ಸ್ಪೂನು ಆಯಿಲ್ ಹಾಕಿ ಒಂದು ಸ್ವಲ್ಪ ಸಾಸಿವೆ ಕಾಳು, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವನ್ನ ಹಾಕಿ ಒಂದು ಚೆನ್ನಾಗಿರುವಂತಹ ಒಗ್ಗರಣೆ ಕೊಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಒಗ್ಗರಣೆಗೆ ನೀವು ಒಂದೆರಡು ಒಣಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಳ್ಬೋದು, ಅದು ಕೂಡ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸೊ ಈ ಥರ ನೀವೇನಾದರೂ ಮಾಡಿದ್ರೆ ಒಂದ್ಸಲ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಇಷ್ಟೇ ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಹೊಸ ವೀಡಿಯೋ, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಸೊ ಅಲ್ಲಿವರೆಗೂ tata, bye bye, take care, lots of love. ಇನ್ನು ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ದಲೇ, ಲೈಕ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಮಾಡಿ. ನೀವು ಲೈಕ್, ಶೇರು, ಕಮೆಂಟು ಮಾಡೋದ್ರಿಂದ ನಮಗೂ ಕೂಡ ಖುಷಿಯಾಗುತ್ತೆ. ನೆಕ್ಸ್ಟು ವೀಡಿಯೋ ನೋಡಲಿಕ್ಕಾದರೂ ಅಥವಾ ಮಾಡಲಿಕ್ಕಾದ್ರೂ ಸಹ ನಮಗೂ ಕೂಡ ಖುಷಿಯಾಗುತ್ತೆ. ಸೊ ಹಾಗೆ ಇನ್ನೊಂದಷ್ಟು ಜನ ನಾವು ಕೂಡ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀರ, ಅವ್ರಿಗೂ ಕೂಡ ತುಂಬಾ ಆಲ್ the best ಹೇಳ್ತಾ ನಿಮ್ಗೆ ಕೂಡ ವಿಶ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀರ ಎಲ್ಲರೂ ಕೂಡ ಸ್ಟಾರ್ಟ್ ಮಾಡಿ. ನೀವು ಕೂಡ ಅದರಿಂದ ಏನಾದರೂ ಮಾಡಬೇಕು ಅಂತ ಇದ್ದರೆ ಇದೊಂದು ಒಳ್ಳೆ ಪ್ಲಾಟ್ಫಾರ್ಮ್ ಅಂತಲೇ ಹೇಳ್ತೀನಿ ನಾನು. So bye.